ಎಜುಕೇಟ್ ಗರ್ಲ್ಸ್ಗೆ ಮ್ಯಾಗ್ಸೆಸೆ ಸಬಲೀಕರಣದತ್ತ ದಿಟ್ಟ ಹೆಜ್ಜೆಯನ್ನ ಇಟ್ಟ ಗ್ರಾಮೀಣ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಶ್ರಮಿಸ್ತಾ ಇರೋ ಸಫೀನಾ. ಸಫೀನಾ ಅವರ ಎಜುಕೇಟ್ ಗರ್ಲ್ಸ್ಗೆ ಮ್ಯಾಗ್ಸೆಸೆ ಪ್ರಶಸ್ತಿ ಬಂದಿರೋದು ಯಾಕೆ ಅಂತ ಗೊತ್ತಾ? ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಭವಿಷ್ಯ, ಸಮಾನತೆ, ನ್ಯಾಯ, ಅಭಿವೃದ್ಧಿ. ಭಾರತವನ್ನ ವಿಶ್ವ ಮಟ್ಟಕ್ಕೆ ಕೊಂಡೊಯ್ದ ಎಜುಕೇಟ್ ಗರ್ಲ್ಸ್. ನಮಸ್ಕಾರ. ಭಾರತದ ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣ ಶತಮಾನಗಳಿಂದ ಹಿಂದುಳಿದ ವಿಷಯವಾಗಿಯೇ ಉಳಿದಿದೆ. ಹೆಣ್ಣು ಮಕ್ಕಳು ಯಾಕೆ ಓದಬೇಕು, ಅವರು ಬೇಗನೆ ಮದುವೆ ಆಗಬೇಕು, ಅವರು ಮನೆ ಕುಟುಂಬ ನೋಡ್ಕೊಳ್ಬೇಕಷ್ಟೇ ಅನ್ನೋ ರೂಢಿಗತ ನಂಬಿಕೆ, ಬಡತನ ಅನೇಕ ಹೆಣ್ಣು ಮಕ್ಕಳನ್ನ ಶಾಲೆಯಿಂದ ಹೊರಗುಳಿಯೋ ಪರಿಸ್ಥಿತಿಗೆ ತಳ್ಳಿದ್ವು. ಇಂತಹ ಸಂಕೀರ್ಣ ಸಮಸ್ಯೆಗೆ ದೀರ್ಘಕಾಲೀನ ಪರಿಹಾರವನ್ನ ನೀಡೋ ದೃಷ್ಟಿಯಿಂದ 2007ರಲ್ಲಿ ಸಫೀನಾ ಹುಸೇನ್ ಅವರು ಎಜುಕೇಟ್ ಗರ್ಲ್ಸ್ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ರು. ಸರ್ಕಾರೇತರ ಸಂಸ್ಥೆಯಾದ ಇದು ಇಂದು ಏಷ್ಯಾದ ನೊಬೆಲ್ ಎಂದೇ ಖ್ಯಾತವಾದ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿಯನ್ನ ಪಡೆದು ಭಾರತಕ್ಕೆ ಹೆಮ್ಮೆಯನ್ನು ತಂದುಕೊಟ್ಟಿದೆ. ಸಫೀನಾ ಹುಸೇನ್ ಅವರ ಜೀವನದಲ್ಲೇ ಶಿಕ್ಷಣ ತಿರುವನ್ನ ತಂದುಕೊಟ್ಟಿತ್ತು. ದೆಹಲಿಯ ಪಹರ್ಗಂಜ್ ಎಂಬ ಸಾಮಾನ್ಯ ನಗರದಲ್ಲಿ ಬೆಳೆದ ಅವರು ಕುಟುಂಬದ ಆರ್ಥಿಕ ಕಷ್ಟಗಳಿಂದ ಶಾಲೆಯನ್ನ ತ್ಯಜಿಸಬೇಕಾಯಿತು. ತಂದೆ ಯೂಸುಫ್ ಹುಸೇನ್ ಬಾಲಿವುಡ್ ಸಿನಿಮಾ ನಟರಾದರೂ ಮಗಳಿಗೆ ಶಿಕ್ಷಣವನ್ನ ನೀಡೋದಕ್ಕೆ ಸಿದ್ಧರಿರಲಿಲ್ಲ. ಬಾಲ್ಯದಲ್ಲಿ ಅವರಿಗೆ ಸಹ ಶಾಲೆಯನ್ನ ಬಿಟ್ಟು ಬಿಡೋ ಸ್ಥಿತಿ ಎದುರಾಯಿತು. ಆಕೆ ಏನ್ ಮಾಡ್ತಾಳೆ, ಬೇಗ ಮದುವೆ ಮಾಡಿಕೊಡಿ ಅನ್ನುವಂತಹ ಮಾತುಗಳನ್ನ ಸಂಬಂಧಿಕರಿಂದ ಕೇಳಬೇಕಾಗಿತ್ತು. ಈ ಸಮಯದಲ್ಲಿ ಸಫೀನಾ ಅವರ ಬದುಕು ಬದಲಿಸಿದವರು ಅವರ ಒಬ್ಬ ಕುಟುಂಬ ಸ್ನೇಹಿತೆ. ಗೆಳತಿಯ ಪ್ರೋತ್ಸಾಹದಿಂದ ಅವರು ಮತ್ತೆ ಶಿಕ್ಷಣದ ಹಾದಿಗೆ ಮರಳಿದ್ರು. ಇದು ಅವರ ಬದುಕಿನ ತಿರುವು. ಆಕೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಂತಹ ಪ್ರತಿಷ್ಠಿತ ಸಂಸ್ಥೆಯಿಂದ ಪದವಿಯನ್ನ ಪಡೆದರು. ಈ ಶಿಕ್ಷಣವೇ ಅವರಿಗೆ ಜೀವನದ ದಿಕ್ಕನ್ನ ತೋರಿಸ್ತು. ಅಮೆರಿಕಾದ ಸಿಲಿಕಾನ್ ವ್ಯಾಲಿಯಲ್ಲಿ ಕೆಲಸವನ್ನ ಮಾಡಿದ ನಂತರ ಅವರು ಅನೇಕ ದೇಶಗಳಲ್ಲಿ ಸೇವಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಕೊನೆಗೆ ಭಾರತಕ್ಕೆ ಮರಳಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ನಿರಂತರ ಹೋರಾಟಕ್ಕೆ ಇಳಿದ್ರು. 2007ರಲ್ಲಿ ರಾಜಸ್ಥಾನದ ಪಾಳಿ ಮತ್ತು ಜಾಲೋರ್ ಜಿಲ್ಲೆಗಳಲ್ಲಿ ಎರಡು ಹಳ್ಳಿಗಳಿಂದ ಎಜುಕೇಟ್ ಗರ್ಲ್ಸ್ ಕನಸಿನ ಪ್ರಯಾಣ ಆರಂಭ ಆಯಿತು. ಆಗ ಕೇಂದ್ರ ಸರ್ಕಾರದ ಮಾನವ ಸಂಪನ್ಮೂಲ ಮತ್ತು ಅಭಿವೃದ್ಧಿ ಸಚಿವಾಲಯ ಶಿಕ್ಷಣದಲ್ಲಿ ಲಿಂಗ ಅಂತರ ಹೆಚ್ಚಿರೋ ಜಿಲ್ಲೆಗಳ ಪಟ್ಟಿಯನ್ನ ಸಂಸ್ಥೆಗೆ ನೀಡಿತು. ಅದರ ಆಧಾರದ ಮೇಲೆ ಪಾಲಿ ಮತ್ತು ಜಲೋರ್ ಜಿಲ್ಲೆಗಳಲ್ಲಿ ಸಂಸ್ಥೆಯ ಕಾರ್ಯ ಆರಂಭ ಆಯಿತು. ಈ ಹಳ್ಳಿಗಳಲ್ಲಿ ಕೆಲಸ ಮಾಡುವಾಗ ಸಫೀನಾ ಅವರಿಗೆ ಅರಿವಾಗಿದ್ದೇನೆಂದ್ರೆ ಬಡತನ ಒಂದು ಸಮಸ್ಯೆ ಹೌದು, ಆದರೆ ಅದಕ್ಕಿಂತಲೂ ದೊಡ್ಡ ಸವಾಲು ಪಿತೃ ಪ್ರಧಾನ ವ್ಯವಸ್ಥೆ ಮತ್ತು ಪಾಲಕರ ಮನಸ್ಥಿತಿ. ಹೆಣ್ಣು ಮಕ್ಕಳು ಮನೆ ಕೆಲಸದಲ್ಲಿ ತೊಡಗಿಸ್ಕೊಂಡು ಶಾಲೆಯಿಂದ ದೂರ ಆಗಿದ್ರು. ಪೋಷಕರಿಗೆ ಶಿಕ್ಷಣದ ಅವಶ್ಯಕತೆ ತಿಳಿತಾ ಇರಲಿಲ್ಲ. ಅಲ್ಲಿ ಕಂಡ ವಾಸ್ತವಗಳು ಅವರ ದೃಷ್ಟಿಕೋನವನ್ನ ಇನ್ನಷ್ಟು ಬಲಪಡಿಸಿದ್ವು. ಆಗ ಸಫೀನಾ ಅವರು ಯಾವುದೋ ಹೊರಗಿನ ವ್ಯಕ್ತಿ ಬಂದು ಹೆಣ್ಣು ಮಕ್ಕಳನ್ನ ಶಾಲೆಗೆ ಕಳಿಸಿ ಅಂತ ಬೋಧಿಸಿದ್ರೆ ಯಾರು ಕೂಡ ಕೇಳೋದಿಲ್ಲ.
ಬದಲಾವಣೆ ಬರಬೇಕಾದ್ರೆ ಕುಟುಂಬದವರ ಸಹಭಾಗಿತ್ವ ತುಂಬಾನೇ ಅಗತ್ಯ. ಸ್ಥಳೀಯ ಸಮುದಾಯವನ್ನೇ ಬದಲಾವಣೆಯತ್ತ ಮುನ್ನಡೆಸಬೇಕು ಅನ್ನೋ ತೀರ್ಮಾನಕ್ಕೆ ಬಂದರು. ಎಜುಕೇಟ್ ಗರ್ಲ್ಸ್ ಈ ಸಂಸ್ಥೆ ಶಾಲೆಯನ್ನ ಬಿಟ್ಟ ಬಾಲಕಿಯರನ್ನ ಗುರುತಿಸಿ ಅವರನ್ನ ಶಾಲೆಗೆ ಸೇರಿಸೋದು, ಶಿಕ್ಷಣದಲ್ಲಿ ಮುಂದುವರಿಯುವಂತೆ ಮಾಡೋದು ಮತ್ತು ಕಲಿಕಾ ಫಲಿತಾಂಶಗಳನ್ನ ಸುಧಾರಿಸುವುದರ ಮೇಲೆ ಗಮನ ಹರಿಸುತ್ತೆ. ಸಮುದಾಯವನ್ನ ಸಜ್ಜುಗೊಳಿಸಿ ಮನೆ ಮನೆಗೆ ಸಮೀಕ್ಷೆಯನ್ನ ನಡೆಸಿ ಶಿಕ್ಷಣದ ಮಹತ್ವವನ್ನ ಮನದಟ್ಟು ಮಾಡಿಸುತ್ತೆ. ಇದರ ಭಾಗವಾಗಿ ಟೀಮ್ ಬಾಲಿಕಾ ಎಂಬ ಕಾರ್ಯಕ್ರಮ ಆಗಿದ್ದು, ಇದು ಸ್ಥಳೀಯ ಸಮುದಾಯದ ಸ್ವಯಂ ಸೇವಕರ ಜಾಲ ಆಗಿದೆ. ಮುಖ್ಯವಾಗಿ ಯುವತಿಯರನ್ನ ಆಯ್ಕೆ ಮಾಡಿ ಅವರಿಗೆ ತರಬೇತಿಯನ್ನ ನೀಡಿ ಅವರನ್ನ ನಾಯಕರನ್ನಾಗಿ ಬೆಳೆಸೋ ಈ ಯೋಜನೆ ಶಾಲೆ ಬಿಟ್ಟ ಬಾಲಕಿಯರನ್ನ ಹುಡುಕಿ ಕುಟುಂಬದವರ ಜೊತೆಗೆ ಮಾತನಾಡಿ ಸಮುದಾಯದಲ್ಲಿ ಜಾಗೃತಿಯನ್ನ ಮೂಡಿಸೋ ಕಾರ್ಯವನ್ನ ನಿರ್ವಹಿಸುತ್ತೆ. ಟೀಮ್ ಬಾಲಿಕಾ ಸದಸ್ಯರು ಗ್ರಾಮೀಣ ಪ್ರದೇಶಗಳಲ್ಲಿ ಎಜುಕೇಟ್ ಗರ್ಲ್ಸ್ನ ಮುಖ್ಯ ಆಧಾರ ಸ್ತಂಭಗಳಾಗಿ ಕಾರ್ಯನಿರತರಾಗಿದ್ದಾರೆ. ಎಜುಕೇಟ್ ಗರ್ಲ್ಸ್ ಒಟ್ಟಾರೆ ಸಂಸ್ಥೆಯಾಗಿದ್ರೆ ಟೀಮ್ ಬಾಲಿಕಾ ಅದರ ಅಂತರ್ಗತ ಸ್ವಯಂ ಸೇವಕ ಕಾರ್ಯಕ್ರಮ ಆಗಿದೆ. ಎರಡು ಶಿಕ್ಷಣ ಸಮಾನತೆಗಾಗಿ ಕೆಲಸ ಮಾಡುತ್ತವೆ. ಆದರೂ ಟೀಮ್ ಬಾಲಿಕಾ ಸ್ಥಳೀಯ ಮಟ್ಟದಲ್ಲಿ ನೇರವಾಗಿ ಸಮುದಾಯಗಳ ಜೊತೆಗೆ ಸಂಪರ್ಕ ಮಾಡುತ್ತೆ. ಈ ಮಾದರಿ ಲಕ್ಷಾಂತರ ಬಾಲಕಿಯರ ಜೀವನವನ್ನ ಬದಲು ಮಾಡಿದೆ. ಯುವಕರು, ಮಹಿಳೆಯರು ಮತ್ತು ಕೆಲವೊಮ್ಮೆ ಹಿರಿಯರು ಸಹ ಈ ಟೀಮ್ ಬಾಲಿಕಾ ತಂಡದಲ್ಲಿ ಸೇರಿ ತಮ್ಮ ಹಳ್ಳಿಯ ಹೆಣ್ಣು ಮಕ್ಕಳಿಗೆ ಶಾಲೆಯ ಮಹತ್ವವನ್ನು ತಿಳಿಸ್ತಾರೆ, ಪೋಷಕರನ್ನ ಮನವೊಲಿಸ್ತಾರೆ. ಈ ಮಾದರಿನೇ ಎಜುಕೇಟ್ ಗರ್ಲ್ಸ್ ಯಶಸ್ಸಿನ ಬೆನ್ನೆಲುಬಾಗಿದೆ. ಸ್ಥಳೀಯ ಸಮುದಾಯಗಳನ್ನೇ ಬದಲಾವಣೆಯ ಹರಿಕಾರರನ್ನಾಗಿ ಟೀಮ್ ಬಾಲಿಕಾ ಮಾದರಿ ರೂಪಿಸಿದೆ. ಈ ಮಾದರಿಯಡಿಯಲ್ಲಿ ಸ್ಥಳೀಯ ಸ್ವಯಂ ಸೇವಕರು, ಪುರುಷರು ಮತ್ತು ಮಹಿಳೆಯರು ತಮ್ಮ ಗ್ರಾಮಗಳಲ್ಲಿ ಲಿಂಗ ಸಮಾನತೆಯ ಚಾಂಪಿಯನ್ಗಳಾಗಿ ಕೆಲಸ ಮಾಡ್ತಾರೆ. ಈ ಸ್ವಯಂ ಸೇವಕರು ಹಣಕ್ಕಾಗಿ ಕೆಲಸ ಮಾಡೋದಿಲ್ಲ, ಬದಲಾಗಿ ಸಮುದಾಯದ ಬದಲಾವಣೆಗಳಿಗಾಗಿ ಶ್ರಮಿಸ್ತಾರೆ. ಅವರ ಸಮುದಾಯದ ಸಂಪರ್ಕ ಮತ್ತು ನಂಬಿಕೆ ಹೆಣ್ಣು ಮಕ್ಕಳ ಶಿಕ್ಷಣದ ಬಗ್ಗೆ ಜಾಗೃತಿಯನ್ನ ಮೂಡಿಸೋದಕ್ಕೆ ಸಹಾಯ ಮಾಡುತ್ತೆ. ಈ ಸ್ವಯಂ ಸೇವಕರ ಬಲದ ಜೊತೆಗೆ ಸಂಸ್ಥೆ 4 ರಾಜ್ಯಗಳ 30,000ಕ್ಕೂ ಹೆಚ್ಚು ಹಳ್ಳಿಗಳಿಗೆ ವಿಸ್ತರಿಸಿದೆ. ಅಂದ್ರೆ ರಾಜಸ್ಥಾನ್, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್ ಹಾಗೂ ಬಿಹಾರ ಈ ಎಲ್ಲ ಕಡೆಗೂ ಕೂಡ ವಿಸ್ತರಿಸಿದೆ ಮತ್ತು 20 ಲಕ್ಷಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಜೀವನದಲ್ಲಿ ಪರಿವರ್ತನೆಯನ್ನ ತಂದಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮೊದಲು ಹಳ್ಳಿಗಳಲ್ಲಿ ಮನೆ ಮನೆಗೆ ತೆರಳಿ ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನ ಗುರುತಿಸೋದು ಈ ಸ್ವಯಂ ಸೇವಕರ ಮೊದಲ ಕೆಲಸ. ಪೋಷಕರನ್ನ ಭೇಟಿ ಮಾಡಿ ಅವರ ಭಾಷೆಯಲ್ಲಿನೇ ಶಿಕ್ಷಣದ ಮಹತ್ವದ ಬಗ್ಗೆ ಅವರಿಗೆ ಮನವರಿಕೆಯನ್ನ ಮಾಡಿಕೊಡ್ತಾರೆ. ಶಾಲೆಗೆ ಹೆಣ್ಣು ಮಕ್ಕಳನ್ನ ಕಳಿಸೋದಕ್ಕೆ ಹೆತ್ತವರು ಹಿಂಜರಿತಾ ಇದ್ದಾಗ ಸ್ಥಳೀಯ ಸ್ವಯಂ ಸೇವಕರು ಆ ಪಾಲಕರನ್ನ ಭೇಟಿ ಮಾಡಿ ಮನವೊಲಿಸೋ ಪ್ರಸಂಗಗಳು ಕೂಡ ನಡೆದಿದ್ದಾವೆ. ಈ ರೀತಿಯ ಸಮುದಾಯ ಆಧಾರಿತ ಕಾರ್ಯಕ್ರಮ ಸಮಾಜದ ಮನಸ್ಥಿತಿಯನ್ನ ಬದಲಾವಣೆ ಮಾಡುವಲ್ಲಿ ಯಶಸ್ವಿಯಾಗಿದೆ. ಎಜುಕೇಟ್ ಗರ್ಲ್ಸ್ ಸಂಸ್ಥೆ ಕೇವಲ ಸಾಮಾಜಿಕ ಜಾಗೃತಿ ಮೂಡಿಸೋದಕ್ಕಷ್ಟೇ ಸೀಮಿತ ಆಗಿಲ್ಲ, ಅದು ಆಧುನಿಕ ತಂತ್ರಜ್ಞಾನವನ್ನ ಶಿಕ್ಷಣ ಕ್ಷೇತ್ರದಲ್ಲಿ ಬಳಸೋ ಹೊಸ ದಾರಿಗಳನ್ನ ತೆರೆದಿದೆ. ಈ ಸಂಸ್ಥೆ 2015ರಲ್ಲಿ ವಿಶ್ವದ ಮೊದಲ ಡೆವಲಪ್ಮೆಂಟ್ ಇಂಪ್ಯಾಕ್ಟ್ ಬಾಂಡ್ ಅನ್ನ ಶಿಕ್ಷಣ ಕ್ಷೇತ್ರದಲ್ಲಿ ಪರಿಚಯ ಮಾಡಿತು. ಈ ಬಾಂಡ್ ಮೂಲಕ ಹಣಕಾಸಿನ ನೆರವು ನೇರವಾಗಿ ಫಲಿತಾಂಶಗಳಿಗೆ ಸಂಬಂಧಿತ ಆಯಿತು. ಫಲಿತಾಂಶ ಸಕಾರಾತ್ಮಕ ಆಗಿದ್ರೆ ಮಾತ್ರ ಹೂಡಿಕೆದಾರರಿಗೆ ಲಾಭ ಸಿಗುವಂತಹ ಈ ಮಾದರಿ ಸಾಮಾಜಿಕ ಅಭಿವೃದ್ಧಿ ಕ್ಷೇತ್ರದಲ್ಲಿ ಕ್ರಾಂತಿಕಾರಿಯಾಯಿತು. ಇತ್ತೀಚೆಗೆ ಈ ಸಂಸ್ಥೆ ಕೃತಕ ಬುದ್ಧಿಮತ್ತೆ ಮಾದರಿಯನ್ನ ಅಭಿವೃದ್ಧಿಪಡಿಸಿದೆ. ಇದು ಯಾವ ಹಳ್ಳಿಗಳಲ್ಲಿ ಹೆಚ್ಚು ಹೆಣ್ಣು ಮಕ್ಕಳು ಶಾಲೆಯಿಂದ ಹೊರಗುಳಿದಿದ್ದಾರೆ ಅನ್ನೋದನ್ನ ನಿಖರವಾಗಿ ಪತ್ತೆ ಹಚ್ಚುತ್ತೆ. ಸಾಮಾನ್ಯವಾಗಿ ಒಂದು ರಾಜ್ಯದಲ್ಲಿ 5% ರಿಂದ 10 ಹಳ್ಳಿಗಳಲ್ಲಿ ಹೆಚ್ಚು ಹೊರಗುಳಿದ ಮಕ್ಕಳು ಇರ್ತಾರೆ. ಎಐ ತಂತ್ರಜ್ಞಾನದಿಂದ ಇಂತಹ ಹಾಟ್ಸ್ಪಾಟ್ಗಳನ್ನ ಬೇಗನೆ ಗುರುತು ಮಾಡುತ್ತೆ. ಅಲ್ಲಿ ಹೆಚ್ಚಿನ ಸಂಪನ್ಮೂಲಗಳನ್ನ ಕೇಂದ್ರೀಕರಿಸೋದಕ್ಕೆ ಸಾಧ್ಯ ಆಗುತ್ತೆ. ಈ ವಿಧಾನ ಸಮಯ ಮತ್ತು ಹಣವನ್ನ ಉಳಿಸುವುದರ ಜೊತೆಗೆ ಫಲಿತಾಂಶಗಳನ್ನ ದ್ವಿಗುಣಗೊಳಿಸಿದೆ. ಎಜುಕೇಟ್ ಗರ್ಲ್ಸ್ ಕೇವಲ ಶಾಲೆಗೆ ಸೇರಿಸೋದಕ್ಕಷ್ಟೇ ಕೊನೆಗೊಳ್ಳದೆ ಹೆಣ್ಣು ಮಕ್ಕಳ ಜೀವನದಲ್ಲಿ ಆಳವಾದ ಬದಲಾವಣೆಯನ್ನ ತರುತ್ತೆ. ಶಿಕ್ಷಣವನ್ನ ಪಡೆದ ಮಹಿಳೆಯರು ಇನ್ನು ಮುಂದೆ ಬಾಲ್ಯ ವಿವಾಹವನ್ನ ಪ್ರಶ್ನೆ ಮಾಡ್ತಾರೆ, ಶೌಚಾಲಯಗಳ ಅಗತ್ಯವನ್ನ ಒತ್ತಿ ಹೇಳ್ತಾರೆ ಮತ್ತು ತಮ್ಮ ಹಕ್ಕುಗಳಿಗಾಗಿ ಧೈರ್ಯವಾಗಿ ಎದ್ದು ನಿಂತು ಕೇಳ್ತಾರೆ. ಅನೇಕ ಗ್ರಾಮಗಳಲ್ಲಿ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಪೋಷಕರ ಮನೋಭಾವನೆಯನ್ನೇ ಬದಲು ಮಾಡಿದೆ. ಕುಟುಂಬಗಳು ಈಗ ಹೆಣ್ಣು ಮಕ್ಕಳಿಗೂ ಸಮಾನ ಅವಕಾಶ ನೀಡಬೇಕು ಅನ್ನೋ ಅರಿವಿಗೆ ಬರ್ತಾ ಇದೆ. ಸಂಸ್ಥೆಯ ಈ ಸಾಧನೆ ವಿಶ್ವದ ಗಮನವನ್ನ ಸೆಳೆದಿದೆ. 2023ರಲ್ಲಿ ಸಫೀನಾ ಹುಸೇನ್ ಅವರಿಗೆ ಜಾಗತಿಕವಾಗಿ ಪ್ರತಿಷ್ಠಿತವಾದ ವೈಸ್ ಪ್ರೈಸ್ ಆಫ್ ಎಜುಕೇಶನ್ ದೊರಕಿತು. ಅದೇ ಶ್ರೇಣಿಯ ಮತ್ತೊಂದು ದೊಡ್ಡ ಮಾನ್ಯತೆ ಅಂದ್ರೆ ಈಗ ಲಭಿಸಿರೋ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ. ಸಫೀನಾ ಹುಸೇನ್ ಅವರು ಮುಂದಿನ ದಶಕದಲ್ಲಿ 10 by 10 ಕಾರ್ಯಕ್ರಮದ ಮೂಲಕ 1 ಕೋಟಿ ಹೆಣ್ಣು ಮಕ್ಕಳನ್ನ ಶಿಕ್ಷಣದ ಹಾದಿಗೆ ತರೋ ಗುರಿಯನ್ನ ಹೊಂದಿದ್ದಾರೆ. ಅವರ ಕನಸು ಕೇವಲ ಭಾರತಕ್ಕಷ್ಟೇ ಸೀಮಿತ ಅಲ್ಲ, ಇತರ ದೇಶಗಳಲ್ಲೂ ಇದೇ ಮಾದರಿಯನ್ನ ಅನುಸರಿಸಿ ಹೆಣ್ಣು ಮಕ್ಕಳಿಗೆ ಅವಕಾಶವನ್ನ ಕಲ್ಪಿಸೋದಾಗಿದೆ. ಒಂದು ಹೆಣ್ಣು ಮಗು ಶಿಕ್ಷಣವನ್ನ ಪಡೆದ್ರೆ ಅವಳ ಕುಟುಂಬ, ಅವಳ ಗ್ರಾಮ ಹಾಗೂ ಅವಳ ಮುಂದಿನ ಪೀಳಿಗೆಗಳು ಬೆಳೀತವೆ ಅಂತ ಆ ಆಲೋಚನೆಯೇ ಈ ಸಂಸ್ಥೆಯ ಧ್ಯೇಯ ಆಗಿದೆ. ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ ಸಿಕ್ಕಿರೋದು ಕೇವಲ ಎಜುಕೇಟ್ ಗರ್ಲ್ಸ್ಗೆ ಸಿಗೋ ಗೌರವ ಅಲ್ಲ, ಇದು ಸಮಾಜ ಸೇವೆಯಲ್ಲಿ ತೊಡಗಿರೋ ಸಾವಿರಾರು ಎನ್ಜಿಒಗಳಿಗೆ, ಹಳ್ಳಿಯಲ್ಲಿ ಶ್ರಮಿಸ್ತಾ ಇರೋ ಲಕ್ಷಾಂತರ ಸ್ವಯಂ ಸೇವಕರಿಗೆ ಮತ್ತು ತಮ್ಮ ಹಕ್ಕಿಗಾಗಿ ಹೋರಾಡ್ತಾ ಇರೋ ಪ್ರತಿಯೊಬ್ಬ ಹೆಣ್ಣು ಮಗುವಿಗೂ ಕೂಡ ಇದು ಸ್ಫೂರ್ತಿಯಾಗಿದೆ. ಶಿಕ್ಷಣದ ಹಕ್ಕು ಒಂದು ಮೂಲಭೂತ ಮಾನವ ಹಕ್ಕು ಅಂತ ವಿಶ್ವಕ್ಕೆ ಮತ್ತೆ ನೆನಪು ಮಾಡುವುದರ ಜೊತೆಗೆ ಬಡತನ ಮತ್ತು ಪಿತೃ ಪ್ರಧಾನ ಶಕ್ತಿಯನ್ನು ಮುರಿಯೋ ಶಕ್ತಿನೇ ಶಿಕ್ಷಣ ಅನ್ನೋದನ್ನ ದೃಢಪಡಿಸುತ್ತೆ. ಇಂದು ಎಜುಕೇಟ್ ಗರ್ಲ್ಸ್ 20 ಲಕ್ಷಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಜೀವನವನ್ನ ಬದಲು ಮಾಡಿದೆ. ಆದರೆ ಸಂಸ್ಥೆ ತನ್ನ ಗುರಿಯನ್ನ ಇನ್ನೂ ಮುಟ್ಟಿಲ್ಲ ಅಂತ ತಿಳಿದು ಇನ್ನೂ ಕೂಡ ಹೆಚ್ಚು ಶ್ರಮಿಸ್ತಾ ಇದೆ. ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ನೀಡೋದು ಕೇವಲ ಅವರ ಭವಿಷ್ಯವನ್ನೇ ರೂಪಿಸೋದಲ್ಲ, ಅದು ಸಮಾನತೆ, ನ್ಯಾಯ ಹಾಗೂ ಅಭಿವೃದ್ಧಿಯ ನೂತನ ಸಮಾಜವನ್ನ ಕಟ್ಟೋದಕ್ಕೆ ಕ್ರಾಂತಿಕಾರಿ ಹೆಜ್ಜೆಯಾಗಿದೆ. ಈ ಹಾದಿಯಲ್ಲಿ ಎಜುಕೇಟ್ ಗರ್ಲ್ಸ್ ಮಾಡಿದ ಕೆಲಸ ಭಾರತವನ್ನ ವಿಶ್ವಮಟ್ಟಕ್ಕೆ ಕೊಂಡೊಯ್ದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.